ಕೇರಳದ ಕಣ್ಣೂರಿನಲ್ಲಿ ನಿಲ್ಲದ ಬಾಂಬ್ ಸ್ಫೋಟಗಳು, ಆತಂಕದಲ್ಲಿ ಜನತೆ, ಆಟ ಆಡೋಕೆ ಹೊರ ಹೋಗೋಕೆ ಹೆದರುತ್ತಿರೋ ಮಕ್ಕಳು. ಕೇರಳದ ಕಣ್ಣೂರಿನಲ್ಲಿ ಮೊನ್ನೆ ನಡೆದ ಮತ್ತೊಂದು ಬಾಂಬ್ ಸ್ಫೋಟದಲ್ಲಿ ಒಬ್ಬ ಅಮಾಯಕ ವೃದ್ಧ ಬಲಿಯಾಗಿದ್ದಾರೆ. ಸಾಧಾರಣವಾಗಿ ಈ ರೀತಿಯ ಸ್ಫೋಟಗಳಲ್ಲಿ ರಾಜಕೀಯ ಕಾರ್ಯಕರ್ತರು ಬಲಿಯಾಗ್ತಾರೆ. ಆದರೆ ಇದಕ್ಕೆ ತೀರಾ ವಿರುದ್ಧವಾಗಿ ಶ್ರವಣ ದೋಷವುಳ್ಳ ಹಿರಿಯ ನಾಗರಿಕರೊಬ್ಬರು ಪ್ರಾಣ ಕಳೆದುಕೊಂಡಿರೋದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಕಣ್ಣೂರು ಜಿಲ್ಲೆಯಲ್ಲಿ ಕಚ್ಚಾ ಬಾಂಬ್ ತಯಾರಿಕೆ ಮತ್ತು ಸಂಗ್ರಹ ವ್ಯಾಪಕವಾಗಿದೆ ಅನ್ನೋದು ಈ ಘಟನೆಯಿಂದ ಬಯಲಾಗಿದೆ. ಜನವಸತಿ ಇಲ್ಲದ ಮನೆಯೊಂದರಲ್ಲಿ ಸ್ಟೀಲ್ ಬಾಂಬ್ ಹೇಗೆ ಬಂತು ಅನ್ನೋ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ತಲೇಶ್ವರಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಬಾಂಬ್ ಸ್ಫೋಟಗಳ ಹಿಂದೆ ರಾಜಕೀಯ ಪಕ್ಷಗಳ ಕೈವಾಡವಿದೆ ಅನ್ನೋದು ಸ್ಪಷ್ಟ. ಮೊನ್ನೆ ನಡೆದ ಘಟನೆ ಸಾಧಾರಣ ಸ್ಫೋಟಗಳಿಗಿಂತ ಭಿನ್ನವಾಗಿತ್ತು. ತೀರಾ ರಾಜಕೀಯ ಸಂಘರ್ಷವಿಲ್ಲದ ಪ್ರದೇಶದಲ್ಲಿ ಬಾಂಬ್ ಸ್ಫೋಟ ನಡೆದಿದೆ. ಈ ಬಗ್ಗೆ ಪೊಲೀಸರು ಕೂಲಂಕುಷವಾಗಿ ತನಿಖೆ ನಡೆಸುತ್ತಿದ್ದಾರೆ. 85ರ ಹರೆಯದ ವೇಲಾಯುಧನ್ ತೆಂಗಿನಕಾಯಿ ಸಂಗ್ರಹಿಸ್ತಾ ಇದ್ದಾಗ ನೆಲದಲ್ಲಿ ಸಿಕ್ಕಿದ ಸ್ಟೀಲ್ ಬಾಕ್ಸ್ ಒಂದನ್ನ ಕುತೂಹಲದಿಂದ ತೆರೆದು ನೋಡಿದಾಗ ಅದು ದೊಡ್ಡ ಶಬ್ದದೊಂದಿಗೆ ಸಿಡಿದು ಹೋಯಿತು. ಸ್ಫೋಟದ ಸದ್ದು ಕೇಳಿದ ಸುತ್ತಮುತ್ತಲಿನ ನಿವಾಸಿಗಳು ಬಂದು ನೋಡಿದಾಗ ವೇಲಾಯುಧನ್ ಅವರ ಬಲಗೈ ನೇತಾಡ್ತಾ ಇದ್ದು ಅವರು ರಕ್ತದ ಮಡುವಿನಲ್ಲಿದ್ರು. ಮುಖ ಹಾಗೂ ದೇಹದ ಇತರ ಭಾಗಗಳಿಗೆ ತೀವ್ರ ಗಾಯಗಳಾಗಿದ್ವು. ತಕ್ಷಣ ತಲೇಶ್ವರಿ ಸಹಕಾರಿ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ತಲುಪಿಸಿದ್ರೂ ಅವರ ಜೀವ ಉಳಿಸೋಕೆ ಸಾಧ್ಯವಾಗಲಿಲ್ಲ. ದಿವಂಗತ ಕಾಂಗ್ರೆಸ್ ನಾಯಕ VM Mohan Das ಮತ್ತು ಅವರ ಕುಟುಂಬ ಈ ಹಿಂದೆ ವಾಸವಿದ್ದ ಮನೆಯಲ್ಲಿ ಈ ಸ್ಫೋಟ ಸಂಭವಿಸಿದೆ. ಅವರು ಈ ಮನೆ ಬಿಟ್ಟು ಹೊಸ ಮನೆಗೆ ತೆರಳಿ ಸುಮಾರು 4 ವರ್ಷಗಳೇ ಕಳೆದಿವೆ. ವೇಲಾಯುಧನ್ ಒಬ್ಬ ಕೂಲಿ ಕಾರ್ಮಿಕ ಮತ್ತು ವಯಸ್ಸಿನ ಕಾರಣದಿಂದ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ಆ ಕಾರಣದಿಂದಲೇ ಮನೆ ಆವರಣದಲ್ಲಿ ಬೀಳುವ ತೆಂಗಿನಕಾಯಿ, ಅಡಿಕೆ, ಇತರ ಬೆಳೆಗಳನ್ನ ಸಂಗ್ರಹಿಸಿ ಅಂಗಡಿಗಳಿಗೆ ಕೊಂಡೊಯ್ದು ಮಾರಾಟ ಮಾಡಿ ಜೀವನ ನಡೆಸ್ತಾ ಇದ್ರು. ಈ ರೀತಿ ಜೀವನ ನಡೆಸ್ತಾ ಇದ್ದ ಓರ್ವ ಅಮಾಯಕನ ಸಾವು ಜನರಲ್ಲಿ ಆತಂಕ ಮೂಡಿಸಿದೆ. ಜನರು ಏನನ್ನೂ ಹೇಳೋಕೆ ಹೆದರುತ್ತಾರೆ ಮತ್ತು ಈ ರೀತಿಯ ಘಟನೆಗಳು ಈ ಪ್ರದೇಶದಲ್ಲಿ ಸಾಕಷ್ಟು ಸಾಮಾನ್ಯವಾಗಿಬಿಟ್ಟಿದೆ ಅಂತ ಈ ಪ್ರದೇಶದ ನಿವಾಸಿ ಸೀನಾ ಬುಧವಾರ ಆರೋಪ ಮಾಡಿದ್ದಾರೆ. ಬೀಗ ಹಾಕಿರುವ ಬಹುತೇಕ ಮನೆಗಳು ಸಿಪಿಐಎಂ ಪಕ್ಷದ ಜನರ ಹಿಡಿತದಲ್ಲಿವೆ. ಇಲ್ಲಿ ಏನಾಗ್ತಿದೆ ಮತ್ತು ಬಾಂಬ್ಗಳನ್ನ ಹೇಗೆ ತಯಾರು ಮಾಡಲಾಗ್ತಿದೆ ಅಂತ ಎಲ್ರಿಗೂ ತಿಳಿದಿದೆ. ಅವರ ಮನೆಗಳ ಮೇಲೆ ಬಾಂಬ್ ದಾಳಿ ನಡೆಸಬಹುದು ಅನ್ನೋ ಭಯದಿಂದ ಯಾರೂ ಮಾತಾಡೋದಿಲ್ಲ ಅಂತ ಎರಂಜೋಳಿಯ ನಿವಾಸಿ ಸೀನಾ ಆರೋಪ ಮಾಡ್ತಾರೆ. ದಯವಿಟ್ಟು ನಮಗೆ ಸಹಾಯ ಮಾಡಿ, ನಾವು ಬದುಕೋಕೆ ಬಯಸ್ತೀವಿ. ಎಲ್ಲಾ ಕಡೆಗಳಲ್ಲಿ ಬಾಂಬ್ ಇರೋದ್ರಿಂದ ನಮ್ಮ ಮಕ್ಕಳು ಆಟವಾಡೋಕೆ ಹೆದರ್ತಾರೆ ಅಂತಾನು ಸೀನಾ ಹೇಳಿದ್ದಾರೆ. ಈ ಪ್ರದೇಶಕ್ಕೆ ಭೇಟಿ ನೀಡಿದ ಸಂಸದ ಶಾಫಿ ಪರಂಬಿಲ್ ಮಾತನಾಡಿ, ಕಣ್ಣೂರು ಮತ್ತು ಸುತ್ತಮುತ್ತ ಆಗಾಗ್ಗೆ ನಡೀತಾ ಇರುವ ಬಾಂಬ್ ಸ್ಫೋಟದ ಪ್ರಮುಖ ಆರೋಪಿಗಳು ಪೊಲೀಸರೇ ಅಂತ ಹೇಳಿದ್ದಾರೆ. ಸ್ಪಷ್ಟ ಕಾರಣಗಳಿಗಾಗಿ ಅವರು ತಮ್ಮ ಕೆಲಸವನ್ನ ಮಾಡೋಕೆ ಸಾಧ್ಯವಾಗ್ತಿಲ್ಲ ಮತ್ತು ಈ ಬಾಂಬ್ಗಳನ್ನ ತಯಾರಿಸೋರು ಈಗ ವೃತ್ತಿಪರರಾಗಿದ್ದಾರೆ. ಈ ವೃತ್ತಿಪರರಲ್ಲಿ ಒಬ್ಬರೂ ಸಿಕ್ಕಾಕೊಂಡಿಲ್ಲ. ಇದು ಗೃಹ ಖಾತೆ ನಿರ್ವಹಿಸುವವರ ಪಾಲಿಗೆ ದೊಡ್ಡ ವೈಫಲ್ಯವಾಗಿದೆ. ಈ ವೃತ್ತಿಪರರಿಗೆ ಅವರಿಗೇನೂ ಆಗೋದಿಲ್ಲ ಅಂತ ಗೊತ್ತಿದೆ ಅಂತ ಸಂಸದ ಶಾಫಿ ಪರಂಬಿಲ್ ಹೇಳಿದ್ದಾರೆ. ಅಂದಹಾಗೆ ಗೃಹ ಖಾತೆ ಸಿಎಂ ಪಿಣರಾಯಿ ಅವರ ಕೈಯಲ್ಲೇ ಇದೆ. ಲೋಕಸಭೆ ಚುನಾವಣೆ ಪ್ರಚಾರ ಉತ್ತುಂಗದಲ್ಲಿರುವಾಗ ತಲೇಶ್ವರಿಯಲ್ಲೂ ಬಾಂಬ್ ತಯಾರಿಸುವಾಗ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ರು ಮತ್ತು ಇಬ್ಬರು ಗಾಯಗೊಂಡಿದ್ರು. ಕಣ್ಣೂರಿಗೆ ಇಂತಹ ಘಟನೆಗಳು ಹೊಸತೇನಲ್ಲ. 1998ರಲ್ಲಿ ತಲೇಶ್ವರಿಯಲ್ಲಿ ಇದೇ ರೀತಿಯ ಬಾಂಬ್ ಸ್ಫೋಟದಲ್ಲಿ ಟಿಫಿನ್ ಬಾಕ್ಸ್ ಸ್ಫೋಟಗೊಂಡು ಎಡಗೈ ಮತ್ತು ಬಲಗಣ್ಣನ್ನ ಕಳೆದುಕೊಂಡಿದ್ದ ಮತ್ತೋರ್ವ ನಿವಾಸಿ ಪೂರ್ಣಚಂದ್ರನ್ ಬಾಲಕನಾಗಿದ್ದಾಗ ತನಗೆ ಏನಾಯ್ತು ಅಂತ ಯೋಚಿಸೋಕೂ ಕಷ್ಟವಾಗತ್ತೆ ಅಂತ ಹೇಳಿದ್ದಾರೆ. ನಾನು ಹಳೆಯ ವಸ್ತುಗಳನ್ನ ಆರಿಸ್ತಾ ಇದ್ದೆ ಮತ್ತು ಟಿಫಿನ್ ಬಾಕ್ಸ್ ಸಿಕ್ತು. ಅದನ್ನ ಅಂಗಡಿಯೊಂದಕ್ಕೆ ತೆಗೆದುಕೊಂಡು ಹೋಗಿ ಸುತ್ತಿಗೆಯಿಂದ ತೆರೆಯೋಕೆ ಮುಂದಾದಾಗ ಸ್ಫೋಟ ಸಂಭವಿಸಿತು. 2 ತಿಂಗಳಿಗೂ ಹೆಚ್ಚು ಕಾಲ ಆಸ್ಪತ್ರೆಯಲ್ಲಿದ್ದ ನಾನು ಎಡಗೈ ಮತ್ತು ಬಲಗಣ್ಣನ್ನ ಕಳೆದುಕೊಂಡೆ. ನನ್ನ ಬಾಲ್ಯ ಎಷ್ಟು ಕೆಟ್ಟದಾಗಿ ಕಳೆದು ಹೋಯ್ತು ಅಂತ ನಾನು ತುಂಬಾ ದುಃಖಿತನಾಗಿದ್ದೀನಿ. ನನಗೆ ಈ ರೀತಿ ಸಂಭವಿಸಿದ ಹಲವು ವರ್ಷಗಳ ನಂತರ ತಲೇಶ್ರೀಯಲ್ಲಿ ಅದೇ ವಿಷಯ ಮತ್ತೆ ಮತ್ತೆ ನಡೀತಾ ಇರೋದು ಖೇದಕರ ಅಂತ ಈಗ ರಾಜ್ಯ ರಾಜಧಾನಿಯಲ್ಲಿ ಕೆಲಸ ಮಾಡ್ತಿರುವ ಪೂರ್ಣಚಂದ್ರನ್ ಹೇಳಿದ್ದಾರೆ. ಕೇರಳ ಬಿಜೆಪಿ ಅಧ್ಯಕ್ಷ ಕೆ ಸುರೇಂದ್ರನ್ ಮಾತನಾಡಿ, ಕಣ್ಣೂರಿನಿಂದ ಬಂದಿರುವ ಸಿಪಿಐಎಂ ನಾಯಕರಿಗೆ ಇದು ಹೇಗೆ ನಡೀತಿದೆ ಅನ್ನೋದರ ಬಗ್ಗೆ ಚೆನ್ನಾಗಿ ತಿಳಿದಿದೆ ಮತ್ತು ವಿಜಯನ್ ಅವರ ತವರಿನಲ್ಲಿ ಇದು ನಡೀತಿದೆ ಅನ್ನೋದನ್ನ ಯಾರೂ ಮರಿಬಾರ್ದು ಅಂತಾನು ಹೇಳಿದ್ದಾರೆ. ಸಿಪಿಐಎಂ ಕಣ್ಣೂರಿನಲ್ಲಿ ಉದ್ವಿಗ್ನತೆಯನ್ನ ಇಟ್ಕೊಂಡು ಬೆಳೆಯೋಕೆ ಬಯಸುತ್ತೆ, ಆದ್ರಿಂದ ಜನ ಮೌನವಾಗಿರ್ತಾರೆ. ಇತ್ತೀಚಿನ 2 ಬಾಂಬ್ ಸ್ಫೋಟಗಳ ಬಗ್ಗೆ ಸಮಗ್ರ ತನಿಖೆ ನಡಿಬೇಕಿದೆ ಅಂತ ಸುರೇಂದ್ರನ್ ಆಗ್ರಹಿಸಿದ್ದಾರೆ. ಅಮಾಯಕರು ಸಾವನ್ನಪ್ಪಿರುವಾಗ ರಾಜ್ಯದ ಸರ್ಕಾರ ಜವಾಬ್ದಾರಿಯಿಂದ ದೂರ ಓಡ್ತಿರೋದು ಖೇದಕರ ಸಂಗತಿ. ಇನ್ನು ಅಮಾಯಕರ ಜೀವ ಬಲಿಯಾಗದೆ ಇರೋಕೆ ಸರ್ಕಾರ ಮುಂದೆ ಬಂದು ಕ್ರಮ ಕೈಗೊಳ್ಳಬೇಕಾಗಿದೆ. 1998ರಲ್ಲಿ ಈ ರೀತಿಯ ಮೊದಲ ಘಟನೆ ಬೆಳಕಿಗೆ ಬಂದಿತ್ತು. ಕಳೆದ 5 ವರ್ಷದಲ್ಲಿ ಕಣ್ಣೂರಿನಲ್ಲಿ 250ಕ್ಕಿಂತಲೂ ಹೆಚ್ಚು ಬಾಂಬ್ಗಳನ್ನ ಪತ್ತೆ ಮಾಡಲಾಗಿದೆ ಮತ್ತು ಕಳೆದ 3 ವರ್ಷದಲ್ಲಿ 9 ಸ್ಫೋಟಗಳು ನಡೆದಿವೆ. ಇದರಲ್ಲಿ 4 ಜನ ಸಾವನ್ನಪ್ಪಿದ್ದಾರೆ ಮತ್ತು 14 ಜನ ಗಾಯಗೊಂಡಿದ್ದಾರೆ. ಗಾಯಗೊಂಡವರಲ್ಲಿ 5 12 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಅನ್ನೋದು ಗಮನಾರ್ಹ. ಕಣ್ಣೂರಿನ ಕೆಲವು ಪ್ರದೇಶಗಳಲ್ಲಿ ಪದೇ ಪದೇ ಬಾಂಬ್ ಸ್ಫೋಟದ ಘಟನೆಗಳು ನಡೆದಿದೆ ಅಂತ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಬುಧವಾರ ರಾಜ್ಯ ವಿಧಾನಸಭೆಯಲ್ಲಿ ಒಪ್ಪಿಕೊಂಡಿದ್ದು, ಪೊಲೀಸರಲ್ಲಿ ಇನ್ನಷ್ಟು ತೀವ್ರವಾಗಿ ತನಿಖೆ ನಡೆಸಲಿದ್ದಾರೆ ಅಂತ ಹೇಳಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ಅಗತ್ಯ, ಅದನ್ನ ನಿಮ್ಮ VarthaBharati ಮಾಡ್ತಾ ಇದೆ. ನೀವು ನಮ್ಮನ್ನ ಬೆಂಬಲಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಅನ್ನ ಪ್ರೆಸ್ ಮಾಡಿ. ಈ ರೀತಿಯ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ನಿಮ್ಮ ಪರಿಚಯಸ್ಥರಿಗೂ ಅದನ್ನ ಶೇರ್ ಮಾಡಿ. ಈ ಮುಖಾಂತರ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಧನ್ಯವಾದ.